Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನೋಡಿ ನಾನು ಏನು ಮಾಡಿದ್ದೀನಿ ಅಂತ. ಇವತ್ತಿನ ಸ್ಪೆಷಲ್ ಕುಂಬಳಕಾಯಿ ಪಲ್ಯ. ಸೊ ಹೆಲ್ದಿ ಆದಂಥ, ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದಾದಂಥ ಪಲ್ಯ ಅಂದರೆ ಅದು ಕುಂಬಳಕಾಯಿ ಪಲ್ಯ. ನಾನು ಯಾವ ರೀತಿ ಮಾಡಿದೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಬನ್ನಿ ತೋರಿಸ್ತೀನಿ ನಿಮ್ಮ ಜೊತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಪಲ್ಯನ ಮಾಡೋದಕ್ಕೆ ಮೊದಲನೇದಾಗಿ ನಾನು ತಗೊಂಡಿರುವಂಥದ್ದು ಹಸಿರು ಕುಂಬಳಕಾಯಿ. ಸೊ ಈ ಕೆಂಪಗಿರುತ್ತಲ್ಲ ಮೇಲೆಲ್ಲ, ಅದೇನಿದು ಸಾಂಬಾರಿಗೆ ರುಚಿಯಾಗಿರುತ್ತೆ. ನಾವು ಪಲ್ಯ ಮಾಡಬೇಕು ಅಂದರೆ ಈ ರೀತಿಯಾಗಿ ಮೇಲ್ಗಡೆ ಹಸಿರಾಗಿರಬೇಕು. ಈ ರೀತಿಯಾದ ಹಸಿರಾಗಿರೋ ನಾವು ಕುಂಬಳಕಾಯಿನ ಬಳಸ್ಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ಇದನ್ನು ಮಾಡೋಕ್ಕೆ ನಾನಿಲ್ಲಿ ನೋಡಿ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿನ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗು ತಗೊಂಡಿದ್ದೀನಿ. ನಾನು ಆವಾಗಲೇ ತೋರಿಸಿಟ್ಟಿದ್ನಲ್ಲ ಆ ಕುಂಬಳಕಾಯಿನ ಈ ರೀತಿಯಾಗಿ ಈ ಸೈಜಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇವಾಗ ಇದಿಷ್ಟು ಬೇಕು. ಇದಕ್ಕೆ ಮೇಯ್ನಾಗಿ ನಾವು ರುಚಿ ಕೊಡಬೇಕು ಅಂದರೆ ತೆಂಗಿನಕಾಯಿನ ಸೇರಿಸ್ಕೊಬೇಕು. ನೋಡಿ, ನಾನಿದರಲ್ಲಿ ಒಂದು ಹೋಳು ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊತೀನಿ. ಇದನ್ನು ತುರಿದಿಟ್ಕೊಬೇಕು ಇವಾಗ. ಸೊ ಇದನ್ನು ತುರಿದ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಕೊನೆಯಲ್ಲಿ. ಕೆಲವರು ಬೆಲ್ಲ ಕೂಡ ಬಳಸ್ತಾರೆ, ಬಟ್ ನಾನಿಲ್ಲಿ ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ. ಇಲ್ಲಿ ಒಂದು ಕಡೆ ನಾನು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಸೊ ಇದು ಇವಾಗ ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ನಾನು ಆವಾಗಲೇ ನಿಮಗೆ ತೋರಿಸ್ದೆ ಅಲ್ವಾ, ಒಂದೊಂದಾಗಿ ಸಾಸಿವೆ, ಕರಿಬೇವು, ಒಣಮೆಣ್ಸಿಕಾಯಿ ಎಲ್ಲ ಸೇರಿಸ್ಕೊತೀನಿ. ಸೊ ಬನ್ನಿ, ಸಾಸಿವೆ, ಎಣ್ಣೆ ಕಾಯ್ದಿದೆ ನೋಡಿ, ಚಿಟಪಟ ಅಂತ ಇದೆ. ಹಾಗೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಕೂಡ ಸೇರಿಸ್ಕೊಂಡೆ. ಸೊ ನೀವು ಯಾವ್ದನ ಒಂದನ್ನು ಹಾಕೋಬೋದು, ನಾನಿಲ್ಲಿ ಎರಡು ಇತ್ತು ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಲೈಟಾಗಿ ಹಾಗೇ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸಣ್ಣೂರಿನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಆಮೇಲೆ ಆವಾಗಲೇ ಎತ್ತಿಟ್ಕೊಂಡಿದ್ದಂಥ ಕಡಲೆಬೇಳೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಕೂಡ ಸ್ವಲ್ಪ ಲೈಟಾಗಿ ಕೆಂಪಗಾಗೋವರೆಗೂ ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಸೊ ಇವಾಗ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸೊ ಈರುಳ್ಳಿ ನಮಗಿಲ್ಲಿ ಗೋಲ್ಡನ್ ಕಲರ್ ಎಲ್ಲ ಆಗೋ ಆಗಿಲ್ಲ, ಜಸ್ಟ್ ಟ್ರಾನ್ಸ್ಪರೆಂಟ್ ಕಲರ್ ಆಗಬೇಕು. ನೋಡಿ, ಇಲ್ಲಿ ತೆಂಗಿನಕಾಯಿ ತೋರಿಸಿದ್ನೆಲ್ಲ, ತುರಿದಿಟ್ಕೊಂಡಿದ್ದೀನಿ ಆವಾಗಲೇ. ನಾನು ಆಗಲೇ ಹೇಳ್ದಾಗೆ ಈರುಳ್ಳಿನ ತುಂಬ ತುಂಬ ಜಾಸ್ತಿ ಗೋಲ್ಡನ್ ಕಲರ್ ಬರೋವರೆಗೂ ಹುರಿಬಾರ್ದು. ನಾವು ಜಸ್ಟು ಲೈಟಾಗಿ ಟ್ರಾನ್ಸ್ಪರೆಂಟ್ ಕಲರ್ ಆಗಬೇಕು ಅಷ್ಟೇ ಅದು. ಇವಾಗ ಹಿಂಗೆ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಸಾಕು. ಸೊ ಹಿಂಗೆ ಸೇರಿಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಉಪ್ಪನ್ನ ಸೇರಿಸ್ಕೊತೀನಿ ನಾನು ಇವಾಗ ಒಗ್ಗರಣೆಗೆ ಸೇರಿಸ್ಕೊಳ್ಳೋದು. ಕುಂಬಳಕಾಯಿ ಹಾಕಿದ್ಮೇಲೆ ನಾನು ಉಪ್ಪನ್ನ ಹಾಕಲ್ಲ. ಸೊ ಇವಾಗ ಕುಂಬಳಕಾಯಿಗೂ ಅಳತೆ ನೋಡಿಕೊಂಡು ಎರಡಕ್ಕೂ ಸೇರಿ ಇಲ್ಲೇ ಒಗ್ಗರಣೆನಲ್ಲೇ ಉಪ್ಪು ಹಾಕ್ಕೊಬಿಡ್ತೀನಿ.
ಆಮೇಲೆ ಇವಾಗ ಉಪ್ಪೆಲ್ಲ ಕರ್ಗಿದ್ಮೇಲೆ ನೋಡಿ ಕಟ್ ಮಾಡಿಟ್ಕೊಂಡಿದ್ದಂಥ ಕುಂಬಳಕಾಯಿನ ಸೇರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ನನಗೆ ಈ ಕುಂಬಳಕಾಯಿ ಪಲ್ಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಚಿಕ್ಕ ವಯಸ್ಸಲ್ಲಿ ಅಮ್ಮ ನಮ್ಮ ಹಳ್ಳಿ ಹತ್ರ ಮನೆ ಆಗಿರೋದ್ರಿಂದ ಜಮೀನು ಹತ್ರ ಸಿಕ್ಕಾಪಟ್ಟೆ ಕುಂಬಳಕಾಯಿ ಗಿಡಗಳು ಸಿಗ್ತಾಯಿತ್ತು. ಅಮ್ಮ ಯಾವಾಗಲೂ ಮಾಡ್ತಾಯಿದ್ರು. ನಾನು ನಮ್ಮ ಅಣ್ಣ ಎಲ್ಲ ತುಂಬ ಇಷ್ಟಪಟ್ಟು ತಿಂತಿದ್ವಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಹಾಕ್ಬಿಟ್ಟು ಅಮ್ಮ ಚಪಾತಿ ಎಲ್ಲ ಮಾಡಿ ಕೊಟ್ಬಿಡ್ತಿದ್ರೆ ಬರೀ ಪಲ್ಯನೇ ತಿನ್ಕೊಂಬಿಡ್ತಿದ್ವಿ. ನೋಡಿ ಇವಾಗ ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಒಂದು ಪ್ಲೇಟಲ್ಲಿ ಮುಚ್ಚಿಟ್ಬಿಡೋಣ. ಸೊ ಮುಚ್ಚಿಟ್ಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ನ ಕೊಟ್ಬಿಟ್ರೆ ಅದು ಒಂದು ಹಾಫ್ ಬಾಯ್ಲ್ ಆಗಿದೆ ನೋಡಿ. ಮುಚ್ಚಿಡ್ಬೇಕಷ್ಟೇ. ಮುಚ್ಚಿಟ್ಬಿಟ್ಟು ಈ ಸ್ಟೇಜ್ ಇಷ್ಟು ಬೆಂದಿದೆ ಸಾಕು. ಇವಾಗ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ನೋಡಿ 5 ನಿಮಿಷಕ್ಕೆಲ್ಲ ಈ ಥರ ಆಗೋಯ್ತು. ನಾನು ವಾಟರ್ ಆ್ಯಡ್ ಮಾಡಿಲ್ಲ, ಇಲ್ಲಿ ಸ್ವಲ್ಪನೂ ಆ್ಯಡ್ ಮಾಡಿಲ್ಲ, ನೀವೇ ನೋಡಿದ್ದೀರ ಅಲ್ವಾ. ನೋಡಿ ತಳನೂ ಹತ್ತಿಲ್ಲ, ನೋಡಿ ಬೆಂದೋಗಿದೆ. ಆ್ಯಕ್ಚುಲಿ ಇಲ್ಲಿ ಫ್ಲ್ಯಾಶ್ ಆನ್ ಆಗಿತ್ತು, ಹಾಗಾಗಿ ಫ್ರೆಂಡ್ಸ್ ಸ್ವಲ್ಪ ಕ್ಲಾರಿಟಿ ಹೋಗ್ಬಿಟ್ಟಿದೆ. ಫ್ಲ್ಯಾಶ್ ಆನ್ ಆಗಿತ್ತು, ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತು. ಈ ಸ್ಟೇಜಲ್ಲಿ ನೀವು ತೆಂಗಿನ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ಬೆಲ್ಲನ ಸೇರಿಸ್ಕೋಬೋದು. ಬೆಲ್ಲ ನಾನು ಹಾಕ್ತಿಲ್ಲ ಅಷ್ಟೇ, ನೀವು ಬೇಕಿದ್ದರೆ ಸೇರಿಸ್ಕೊಳ್ಳಿ ಖಂಡಿತ. ಸೊ ಇವಾಗ ತೆಂಗಿನ ತುರಿ ಹಾಕಿದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನಾನು ಮಿಕ್ಸ್ ಕೊಟ್ಕೊತಾ ಇದ್ದೀನಿ, ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ನೋಡಿ ಸಖತ್ತಾಗಿ ಬರುತ್ತೆ. ಇದಕ್ಕೆ ಸುಮ್ಮನೆ ಜಾಸ್ತಿ ಎಲ್ಲ ಏನೂ ಹಾಕ್ಬಾರ್ದು, ಇಷ್ಟೇ. ಸೊ ನೀವೆಲ್ಲ ಯಾವ ರೀತಿ ಮಾಡ್ತೀರಾ? ಹೆಲ್ದಿ ಫುಡ್ ಆಗಿರೋದ್ರಿಂದ, ಕ್ವಿಕ್ಕಾಗಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಇದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ತೆಂಗಿನಕಾಯಿ ಹಾಕಿದ್ಮೇಲೆ ಜಸ್ಟ್ ಸಿಮ್ಮಲ್ಲಿ ಇಟ್ಬಿಟ್ಟು 2 ನಿಮಿಷ ನಾನು ಮುಚ್ಚಿಟ್ಬಿಟ್ಟಿದ್ದೆ. ಸೊ ಇದು ಸೆಟ್ಟಾಗಿದೆ ಇವಾಗ. ನೋಡಿ ಉಪ್ಪೆಲ್ಲ ನೀಟಾಗಿ ಹಿಡ್ದಿರುತ್ತೆ ಪ್ರತಿಯೊಂದು ಪೀಸಸ್ಗೂ. ಈ ಕಡೆ ಬಂದು ನಾನು ಚಪಾತಿನ ಮಾಡ್ಕೋತಾ ಇದ್ದೆ. ಸೊ ಮಕ್ಕಳು ಸ್ಕೂಲ್ಗೆ ಹೋಗ್ತಾಯಿದ್ರು, ಹಂಚ್ ಕಾಯ್ದಿತ್ತು. ಸೊ ಚಪಾತಿನ ಒತ್ತಿ ಒಂದೊಂದಾಗಿ ಹಾಕೋತಾ ಇದ್ದೀನಿ. ನಮ್ಮ ಮಕ್ಕಳು ಚಪಾತಿ ಮತ್ತು ದೋಸೆ ಅಂದರೆ ಇಷ್ಟಪಟ್ಟು ತಿಂತಾರೆ. ದೋಸೆ, ಇಡ್ಲಿ, ಚಪಾತಿ, ರೈಸ್ ಐಟಮ್ ಸ್ವಲ್ಪ ಕಡಿಮೆನೇ ತಿನ್ನೋದು. ಸೊ ಇವಾಗ ಈ ಕಡೆ ಒಂದೊಂದಾಗಿ ಚಪಾತಿನ ಬೇಯಿಸ್ಕೊಂಡು ಮಕ್ಳಿಗೆ ನಾನು ಹಾಕ್ಕೊಡ್ತಾ ಇದ್ದೆ. ಹಾಗೆ ಬಾಕ್ಸ್ಗೂ ಕೂಡ ಮತ್ತು ಅಲ್ಲೂ ಕೂಡ ತಿಂತಾಯಿದ್ರು. ಸೊ ನೀವು ಕುಂಬಳಕಾಯಿ ಪಲ್ಯನ ಯಾವ ರೀತಿ ಮಾಡ್ಕೊತೀರಾ, ಹಾಗೆ ನಿಮ್ಗೆ ಯಾವುದ್ರ ಜೊತೆ ತಿನ್ನೋಕೆ ಇಷ್ಟ ಅಂತ ಹೇಳಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ಚಪಾತಿ. ನಾರ್ಮಲಾಗಿ ನಾನು ಜಾಸ್ತಿ ಕುಂಬಳಕಾಯಿ ಪಲ್ಯ ಮಾಡಿದಾಗ ಅಮ್ಮ ರೊಟ್ಟಿ ಮಾಡ್ತಾಯಿದ್ರು, ನಾನು ನಾರ್ಮಲಾಗಿ ಜಾಸ್ತಿ ಚಪಾತಿನೇ ಮಾಡೋ ಅಂಥದ್ದು. ಸೊ ಇಲ್ಲೆಲ್ಲ ಚಪಾತಿ ಕೂಡ ರೆಡಿ ಆಗೋಯ್ತು. ಚಪಾತಿ ಎಲ್ಲ ಆದಮೇಲೆ ಬನ್ನಿ ಇವಾಗ ಸರ್ವ್ ಮಾಡ್ಕೊಂಬಿಡೋಣ. ಸೊ ಚಪಾತಿ ಕೂಡ ಆಗಿದೆ. ಬನ್ನಿ ಫ್ರೆಂಡ್ಸ್ ಸರ್ವ್ ಮಾಡ್ಕೊಳ್ಳೋಣ. ತಿನ್ನೋದಕ್ಕೆ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಚಪಾತಿ ಕೂಡ. ಸೊ ಪಲ್ಯನ ಸರ್ವ್ ಮಾಡಿ ಇವಾಗ ಚಪಾತಿನ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ಒಂದೊಂದಾಗಿ. ರುಚಿ ರುಚಿಯಾದಂಥ ಕುಂಬಳಕಾಯಿ ಪಲ್ಯದ ಜೊತೆಗೆ ಚಪಾತಿ ಸವಿಯಲು ಸಿದ್ಧ. So thank you so much friends, ನನ್ನ ಚಾನಲ್ನ ವಾಚ್ ಮಾಡ್ತಿರೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್.